ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನಮ್ಮದೇ ಅಡುಗೆ. ಯಾಕೆ ಅಂದರೆ ನಾನು ನನ್ನ ಫ್ರೆಂಡ್ಗಳು ಸೇರಿಬಿಟ್ಟು, ನನ್ನ ಸ್ನೇಹಿತ ಒಬ್ಬ ಅವನೇ ಉಮೇಶ ಅಂದ್ಬಿಟ್ಟು, ಸುರೇಶ ಅಂದ್ಬಿಟ್ಟು ಇಬ್ಬರವ್ರೆ. ಅದ್ರಲ್ಲಿ ಮಗನ ನೋಡ್ಕೊ ಬರ್ಕ್ ಹೋಯ್ತಾ ಇದ್ದೀನಿ ಮಂಡಿದ ಹತ್ರ. ನೋಡಿ, ನಂದೇ ಅಡುಗೆ ಇವತ್ತು. ನಮ್ಮ ಮಿಸ್ಸಸ್ ಊರಲ್ಲಿಲ್ಲ. ನೋಡಿ, ಚಿಕನ್ ಮಾಡಿದ್ದೀನಿ ನೋಡಿ. ಇಲ್ಲಿ ಪೀಸ್ ಮಾಡ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಪಿಸ್ಕೆಲ್ಲ ನಾನೇ ಮನೆಯಲ್ಲಿ ಬೆಳ್ಳುಳ್ಳಿ, ಶುಂಠಿ ಪೇಸ್ಟು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿ ನಾನೇ ಮೊಟ್ಟೆ ಹಾಕಿ ಪಿಸ್ಕೆ ರೆಡಿ ಮಾಡಿದ್ದೀನಿ. ಪಿಸ್ಸು ಬೇಯ್ತಾ ನೋಡಿ, ನ್ಯಾಚುರಲ್ ಆಗಿ ಮಾಡಿದ್ದೀನಿ. ಮಕ್ಳಿಗೆ ಯಾವುದೇ ಒಂದು ಹೆಲ್ತ್ ಪ್ರಾಬ್ಲಮ್ ಆಗಬಾರ್ದು ಅಂದ್ಬಿಟ್ಟು, ಅಲ್ಲಿ ಹೊರಗಡೆ ಕೊಡಿಸಿದ್ರೆ ತಿಂದರೆ ಮಕ್ಳಿಗೆ ಹೆಲ್ತ್ ಹಾಳಾಯ್ತು ಅಂದ್ಬಿಟ್ಟು ನೋಡಿ ಇಲ್ಲಿ ನಾನೇ ಬೇಯಿಸಿ ಮಕ್ಳಿಗೋಸ್ಕರ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ನ್ಯಾಚುರಲ್ ನಾವೇ ಮಾಡಿ ಮಾಡ್ಕೋದ್ರೆ ಒಳ್ಳೆ ಟೇಸ್ಟ್ ಚೆನ್ನಾಗಿರ್ತದೆ. ಇದ್ರ ಮೇಲೆ ಏನಾರ ಲೆಮನ್ ಹಾಕೊಂಡು ಹಿಂಡ್ಬಿಟ್ಟು ತಿಂದ್ಬಿಟ್ರೆ ಸ್ನೇಹಿತರೆ ಕಥೆನೇ ಬೇರೆ. ನೋಡಿ ಹೇಗೈತೆ ನೋಡಿ ಜ್ಯೂಸಿ ನೋಡಿ ಯಾವ ಥರ ಗೊತ್ತಾಯ್ತು ಅದ್ರಿಗೆ ಬಂದು ನೋಡಿ. ತೋರ್ಸಮ್ಮ ಕ್ಯಾಮ್ರಾ. ನೋಡಿ ಯಾವ ಥರ ಐತೆ ನೋಡಿ ಪೀಸು. ಎಲ್ಲೋ ಹೋಗಿ ಹೊರಗಡೆ ತಿನ್ಬೇಕಾಗಿಲ್ಲ, ಮನೇಲಿ ಈ ಥರ ಒಂದು ಮಾಡ್ಕೊಂಡ್ರೆ ನಾವು ನೋಡಿ ರೆಡಿ ಆಯ್ತು ನೋಡಿ. ಟೇಸ್ಟು ಚೆನ್ನಾಗಿರ್ತದೆ, ಹೆಲ್ತು ಚೆನ್ನಾಗಿರ್ತದೆ. ಒಬ್ಬೊಬ್ರು ಬಣ್ಣ ಕೇಳ್ತಾರೆ, ನಮ್ಗೇನು ಬಣ್ಣ ಗಿಣ್ಣ ಬೇಕಾಗಿಲ್ಲ, ನ್ಯಾಚುರಲ್ಲು. ಏನು ಟೇಸ್ಟ್ ಇತ್ತು ಗೊತ್ತಾ ನಿಮ್ಗೆ? ಬಾಯಿಗೆ ಮಡಗ್ಬಿಟ್ರೆ ಹಿಂಗಿನ ತಿಂತಾರ ನೆನೆಸ್ಬೇಕು ನಿಮಗೆ. ಆಮೇಲೆ ಕ್ಲೀನಿಂಗ್ ಎಲ್ಲ ಅಷ್ಟೇನೆ, ನಾನೇ ಮುಳ್ಳೆಲ್ಲ ಒಳಗಡೆ ಎಲ್ಲ ಮುಳ್ಳೆಲ್ಲ ತೆಗೆದ್ಬಿಟ್ಟು ಒಂಚೂರು ಮುಳ್ಳಿಲ್ಲ ಆ ಥರದೊಂದು ರೆಡಿ ಮಾಡಿದ್ದೀನಿ ಮೀನು ಮಕ್ಳಿಗೋಸ್ಕರ. ಮುಳ್ಳು ಚುಚ್ಚಿಬಿಡ್ತಾ ಮಕ್ಳುಗಳಿಗೆ ತಿಂದ್ರೆ ಅಂದ್ಬಿಟ್ಟು ಮಾಡಿದ್ದೀನಿ. ರೆಡಿ ಆಯ್ತು ಇವಾಗ ಎಲ್ಲ. ಗಾಡಿ ಹಾಕೊಂಡು ಹೋಗ್ತಾ ಇದೀನಿ. ಅಲ್ಲೊಂದು ಗಾಡಿ ಐತಿ, ಇನ್ನೊಂದು ಈ ಗಾಡಿ ಅಲ್ಲಿ ನಿಲ್ಸ್ಬಿಟ್ಟು ಈ ಗಾಡಿ ತಗೊಂಡೋಗಿ ಆ ಗಾಡೀಲಿ ಹೋಗ್ತೀವಿ. ನೆಕ್ಸ್ಟ್ ಅಲ್ಲೊಂದು ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತೀನಿ ನೋಡಿ. ಟೈಮು ಸ್ನೇಹಿತರೆ ಒಂದು ಕಾಲಾಗೋಯ್ತು. ನನ್ನ ಸ್ನೇಹಿತ ಸುರೇಶ ಹೈವೇಗೆ ಹಾಕೊಂಡವನೆ, ಹೋಯ್ತಾ ಇದ್ದೀವಿ ನಾವು. ಈ ಟ್ರಾಫಿಕ್ ಜಾಮಲ್ಲಿ ಗಾಡಿಗಳು ಸೈಡ್ ಹೊಡ್ಕೊಂಡು ಬರೋದಕ್ಕೆ ಇಷ್ಟೊತ್ತಾಯಿತು. ಹೆವಿ ಗಾಡಿಗಳು, ಭಾನುವಾರ ಅಲ್ವಾ, ಅದರಿಂದ ವಿಪರೀತ ಗಾಡಿಗಳು. ಸುತ್ತಮುತ್ತ ಮೈಯೆಲ್ಲ ಕಣ್ಣಿರ್ಬೇಕು ಅಂತಲ್ಲ, ಆ ಥರ ಗಾಡಿ ಓಡಿಸ್ಕೊಂಡು ಹೋಗೋದಕ್ಕೆ ದೊಡ್ಡ ಹಿಂಸೆ ಆಯಿತು ಭಾನುವಾರ. ಅವನು ಆದಷ್ಟು ಹೋಗೋಣ ನಿಧಾನಕ್ಕೆ ಅಂದ್ಬಿಟ್ಟು ಹೋಯ್ತಾವನೆ ಗಾಡಿನ ಸ್ಮೂತಾಗಿ ಮೂವ್ ಮಾಡಿಕೊಂಡು. ನಾವು ಸರಿಯಪ್ಪ ನಡಿಯಪ್ಪ ಅದೇ ಥರ ಹೋಗೋಣ, ನಿಧಾನನೇ ಪ್ರಧಾನ ಅಂದ್ಬಿಟ್ಟು ಹೋಯ್ತಾ ಇದ್ದೀವಿ. ಈಗ ತಾನೇ ಬಂದ ಸ್ನೇಹಿತರೆ ಸ್ಕೂಲ್ ತಕ್ಕೆ. ನೋಡಿದೆ ಸ್ಕೂಲು.
ನೋಡಿ ಕಾಯ್ತಾವ್ರು ಹುಡುಗರುಗಳೆಲ್ಲ. ಇದಕ್ಕೆ ನೋಡಿ ಸ್ಕೂಲು ಕರ್ಕೊಬರೋಕೆ ಹೋಯ್ತಾ ಇದ್ದೀನಿ ನಿಮ್ಮ ಮಗನ್ನ. ನೋಡಿ ಸ್ನೇಹಿತರೆ, ಊಟ ಮಾಡ್ತಾ ಇದ್ದೀವಿ ಎಲ್ಲ ಮಕ್ಳುಗಳು ಕರ್ಕೊಬಂದು.
ಹಾ. ಹಾ.
ನೋಡಿ ಮಕ್ಳುಗಳೆಲ್ಲ ಊಟ ಮಾಡ್ತಾವ್ರೆ. ಅವ್ರು ಇಷ್ಟ ಬಂದದ ತಗೊಬಂದು ಕೊಟ್ಟಿದ್ದೀವಿ. ನಮ್ಮ ಸುರೇಶ ನೋಡ್ರಿ, ಅವನು ಊಟ ಮಾಡ್ತಾವನೆ. ಒಳ್ಳೆ ವಾತಾವರಣ ಚೆನ್ನಾಗದೆ, ಮರದನಳ್ಳು ಫ್ರೀ ಆಗಿರುತ್ತಾಗ ಬಂದಿದ್ದೀವಿ. ನೋಡಿ ಈ ಕಡೆ ಉಮೇಶ ಕುಂತವನೆ, ಅವ್ರ ಮಿಸ್ಸಸ್ ಇವರು, ಅವ್ರ ಮಗ ಅವನು.
ಹ್ಮ್.
ಊಟ ಮಾಡ್ತಾಯಿದ್ದೀವಿ. ಊಟ ಆದಮೇಲೆ ಸ್ಕೂಲ್ ತಗೊಬಿಟ್ಟು ಇನ್ನೊಂದು ವಿಡಿಯೋ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ಊಟ ಎಲ್ಲ ಆಯಿತು ಸ್ನೇಹಿತರೆ, ಎಲ್ಲ ಪ್ಯಾಕಿಂಗ್ ಮಾಡ್ತಾಯಿದ್ದೀವಿ. ನಮ್ಮ ಸುರೇಶನೆಲ್ಲ ರೆಡಿ ಆಯ್ತಾನು ಹೋಗಕ್ಕೆ. ನೋಡಿ ಗಾಡಿಯೆಲ್ಲ ಹಾಕವ್ನೆ. ಮಂಡ್ಯ ಹೋಗ್ಬೇಕು, ಐಕ್ಳುಗಳಿಗೆ ಏನೋ ಸ್ವಲ್ಪ ಅವ್ರು ತಿಂಡಿ ಪಂಡಿ ಇರ್ತಾವಲ್ಲ ಕೊಡಿಸ್ಬೇಕು, ಹೋಯ್ತಾ ಇದ್ದೀವಿ. ಮುದ್ದಾಡ್ತಾನೆ ನೋಡ್ರಿ ಸುರೇಶ ಅವ್ನ ಮಗನಿಗೆ ಎಷ್ಟು ಪ್ರೀತಿ ಮಾಡ್ಕೊಂಡ್ ನೋಡ್ರಿ, ಮುದ್ದಾಡ್ತಾನ ಅವ್ನ ಮಗನ್ನ. ಈಗಲ್ವೇನ್ರಿ ಪ್ರೀತಿ ಅಂದ್ರೆ ಮಕ್ಳ ಮೇಲೆ. ಊಟ ಎಲ್ಲ ಆಯಿತು ಸ್ನೇಹಿತರೆ. ಮಕ್ಳುಗಳನ್ನ ಇನ್ನ ಕಟಿಂಗ್ ಮಾಡ್ಸೋಣ ಅಂತ ನಾವು ಇಲ್ಲಿ ಕರ್ಕೊಂಬಂದಿದ್ದೀವಿ. ನೋಡಿ ಕಟಿಂಗ್ ಮಾಡಿಸ್ತಾ ಇದೀವಿ ಮಕ್ಳುಗಳಿಗೆ. ಮಕ್ಳುಗಳು ನೋಡೋಕಾಯ್ತಾ ಇರಲ್ಲ, ಕೂದಲೇ ಬೆಳೆದ್ಬಿಟ್ಟಿದ್ದು. ಒಂದು ಸ್ವಲ್ಪ ನೀಟಾಗಿ ಕಾಣಿಸ್ತೆ ಅಂದ್ಬಿಟ್ಟು, ಎಕ್ಸಾಮ್ ಬೇರೆ ಹತ್ರ ಬತ್ತಲ್ಲ, ಶಿಸ್ತಾಗಿರ್ಲಿ ಮಕ್ಳುಗಳು ಅಂದ್ಬಿಟ್ಟು ಕಟಿಂಗ್ ಮಾಡ್ಸೋಕೆ ಬಂದಿದ್ದೀವಿ ಇಲ್ಲಿ.
ಭಾನುವಾರ ಮಾಡಿದ್ರೆ ಐತಿ ಯಾವ ಭಾನುವಾರ.
ಮಂಡ್ಯ ಬಂದಿದ್ದೀವಿ ಸ್ನೇಹಿತರೆ. ಒಳಗಡೆ ಮಕ್ಳುಗಳಿಗೆ ತಿಂಡಿ ಕೊಡ್ಸೋಣ ಅಂದ್ಬಿಟ್ಟು ಒಂದು ಮಾಟದೆಲ್ಲ ಹೋಯ್ತಾ ಇದೀವಿ ನೋಡಿ. ಆಯ್ತು ಸ್ನೇಹಿತರೆ, ಮಂಡ್ಯ ಬಂದಿದ್ದೀವಿ ಇಲ್ಲಿ. ಮಕ್ಳುಗಳಿಗೆ ಪೆನ್ಗಳು, ಬುಕ್ಗಳು, ತಿಂಡಿಗಳು ಕೊಡ್ಸೋಣ ಅಂದ್ಬಿಟ್ಟು ನೋಡಿ ಇಲ್ಲಿ. ಸರ್ ಐತೆ ಮೇಡಮ್, ಐವತ್ತು ರೂಪಾಯಿ ಸರ್ ಐತೆ ಅದು. ಅದಾದ್ಮೇಲೆ ಸ್ನೇಹಿತರೆ ಹಣ್ಣುಗಳು ತಗೊಂಡು ಮಕ್ಳಿಗೆ ಹಣ್ಣು ತಿನ್ಲಿ ಅಂದ್ಬಿಟ್ಟು
ಕೆಂಪ.
ಔಟಿಂಗ್ ಇದೆಲ್ಲ ಮುಗೀತು ಸ್ನೇಹಿತರೆ. ಮಕ್ಳುಗಳ್ನ ಎಲ್ಲರೂ ಪ್ರತಿಯೊಬ್ಬರು ಅವ್ರ ಮಕ್ಳುಗಳ್ನ ಸ್ಕೂಲೊಳಗೆ ಬಿಟ್ಬಿಟ್ಟು ಹೋಯ್ತಾವ್ರೆ ನೋಡಿ ಪ್ರತಿಯೊಬ್ಬರು. ಬೆಳಗ್ಗೆ ಎರಡು ಗಂಟೆಯಿಂದ ಸಾಯಂಕಾಲ ಐದು ಗಂಟೆ ಗಂಟೆ ಕೊಟ್ಟಿದ್ರು. ಪ್ರತಿಯೊಬ್ಬರೂ ಕರ್ಕೊಬೋಗಿ ಹೊರಗಡೆ ಊಟ ಮಾಡಿಸ್ಬಿಟ್ಟು ತಿಂಡಿ ತಿನ್ನಿಸ್ಬಿಟ್ಟು ಕರ್ಕೊಂಬಂದು ಬಿಟ್ಬಿಟ್ಟು ಹೋಯ್ತಾವ್ರು ನೋಡಿ.